ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Welcome back to my YouTube channel. ಏನಿವತ್ತಿಷ್ಟು ಕತ್ಲಲ್ಲಿ ವಿಡಿಯೋ ಮಾಡ್ತಿದ್ದೀನಿ ಅಂದ್ಕೊಂಡ್ರಾ? ಬನ್ನಿ ಹೇಳ್ತೀನಿ. ನಾನಿವತ್ತು ಹೋಗ್ತಿರೋದು ಹೊಸನಗರ ತಾಲೂಕಿನ ಬಿದನೂರು ನಗರದ ಪಂಚಮುಖಿ ಆಂಜನೇಯ ದೇವಸ್ಥಾನದಲ್ಲಿ ನಡೀತಿರುವ ಧನುರ್ಮಾಸ ಪೂಜೆಗೆ. ಬನ್ನಿ, ನನ್ನ ಜೊತೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಬಗ್ಗೆ ಹೇಳಬೇಕಂದ್ರೆ ಪಂಚಮುಖಗಳನ್ನು ಹೊಂದಿರುವ ಆಂಜನೇಯ ದೇವಾಲಯ ಭಾರತದಲ್ಲಿರೋದು ಎರಡು ಮಾತ್ರ. ಇದರಲ್ಲಿ ಒಂದು ನಮ್ಮ ಬಿದನೂರು ನಗರದಲ್ಲಿರೋದು ನಮ್ಮ ಪುಣ್ಯ. ಇಲ್ಲಿರುವ ಆಂಜನೇಯ ವಿಗ್ರಹವು ಸುಮಾರು ಮೂರುವರೆ ಅಡಿ ಎತ್ತರದ ಅಖಂಡ ಕರಿಯ ಶಿಲೆಯಲ್ಲಿ ನಿರ್ಮಾಣ ಮಾಡಿದ ನಿಂತ ನಿಲುವಿನ ಭವ್ಯ ಮೂರ್ತಿಯಾಗಿದೆ. ಇಂಥ ಇತಿಹಾಸ ಇರುವ ದೇವಸ್ಥಾನದ ಒಳಗಡೆ ಹೋಗೋಣ ಬನ್ನಿ. ಹಾಗೆ ದೇವಸ್ಥಾನ ಹೊರಗಡೆ ಲೈಟಿಂಗ್ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ, ನೋಡ್ಬೋದು. ಬನ್ನಿ, ಹಾಗೆ ಒಳಗಡೆ ಏನೇನಿದೆ ಅಂತ ನೋಡೋಣ. ಇವಾಗ ನೋಡ್ತಾ ಇದ್ದೀರಲ್ವಾ, ಎಲ್ಲ ಭಕ್ತಾದಿಗಳು ದೇವಸ್ಥಾನಕ್ಕೆ ಬರ್ತಿದ್ದಾರೆ. ಇನ್ನು ತುಂಬ ಜನ ಬರ್ತಾರೆ. ಇವಾಗ ನಾನು ಬಂದಿರೋದು ಇನ್ನು ಬೆಳಗಿನ ಜಾವ ನಾಲ್ಕೂವರೆ ಆಗಿರ್ಬೋದು. ಯಾಕಂದರೆ ನನ್ನ ಫ್ರೆಂಡ್ ಒಬ್ರದ್ದು ಪೂಜೆ ಇತ್ತು ಇಲ್ಲಿ, ಹಾಗಾಗಿ ನಾನು ಅವ್ರ ಜೊತೆ ಹೋಗಿದ್ದೆ. ಅವ್ರ ಪೂಜೆ ಇರೋದ್ರಿಂದ ಸಂಕಲ್ಪ ಮಾಡಬೇಕಾಗಿರತ್ತಲ್ಲ, ಹಾಗಾಗಿ ಅವ್ರು ಬೇಗ ಹೋಗಿದ್ದರು. ನೀವಲ್ಲಿ ನೋಡ್ಬೋದು, ಎಲ್ಲ ಯಾರ್ಯಾರ್ದು ವಿಶೇಷ ಪೂಜೆ ಇರುತ್ತಲ್ಲ ಅವರೆಲ್ಲ ಅಲ್ಲಿ ಸಂಕಲ್ಪಕ್ಕೆ ನಿಂತಿದ್ದಾರೆ. ಹಾಗೆ ಗರ್ಭಗುಡಿ ಒಳಗೆ ನಿಮ್ಗೆ ಕಾಣ್ಬೋದು, ದೇವರ ಅಭಿಷೇಕ ಮಾಡಿ ಪೂಜೆ ಅಲಂಕಾರಕ್ಕೆಲ್ಲ ತಯಾರಿ ಮಾಡ್ಕೊಳ್ತಿದ್ದಾರೆ. ಹಾಗೆ ನೋಡಿ, ಈ ಕಡೆ ಬಂದರೆ ಇಲ್ಲಿ ಭಜನೆ ಕೂಡ ಭಜನೆ ಕೂಡ ಮಾಡ್ತಾ ಇದ್ದಾರೆ. ಕಾಣಿಸುತ್ತಲ್ವ ನಿಮಗೆ? ಇವಾಗ ಬೆಳಗಿನ ಜಾವ ನಾಲ್ಕೂವರೆ ಆದರೂ ನೋಡಿ ಎಷ್ಟು ಸುಮಾರು ಜನ ಇದ್ದಾರೆ. ಇನ್ನೂ ತುಂಬ ಜನ ಬರ್ತಾರೆ, ನಿಮ್ಗೆ ತೋರಿಸ್ತೀನಿ ಎಷ್ಟು ಜನ ಆಗ್ತಾರೆ ಅಂತ. ಹಾಗೆ ಇದು ಪಂಚಮುಖಿ ಆದ್ದರಿಂದ ಆಂಜನೇಯನ ಐದನೇ ಮುಖ ನೋಡಿ, ಇದು ಹಿಂದ್ಗಡೆಯಿಂದ ಕಾಣಿಸುತ್ತೆ. ಹಾಗೆ ಈ ಕಡೆ ಬಂದರೆ ಇಲ್ಲಿ ದೇವಸ್ಥಾನದ ಸುತ್ತಪೌಳಿ ಕಟ್ಟಡ ನಡೀತಾ ಇದೆ, ಅದ್ರದ್ದು ಬಗ್ಗೆ ಹಾಕಿದ್ದಾರೆ ಇಲ್ಲಿ. ಯಾರಾದರೂ ದಾನಿಗಳಿದ್ದರೆ ಇಲ್ಲಿ ಕೊಡ್ಬೋದು ಅಂತ. ಹಾಗೆ ಈ ಕಡೆ ಬಂದರೆ ಇಲ್ಲಿ ಸೇವಾ ಸಮಿತಿಯವರ ಹೆಸರು ಕೂಡ ಕಾಣಿಸುತ್ತೆ ನಿಮಗೆ, ಕಾಣಿಸುತ್ತಲ್ವಾ? ಹಾಗೆ ಈ ಕಡೆ ಬಂದರೆ ಈ ದೇವಸ್ಥಾನದಲ್ಲಿ ಏನೇನು ಸೇವೆ ಇದೆ ಅಂತ ಅದನ್ನು ಕೂಡ ಹಾಕಿದ್ದಾರೆ, ಕಾಣಿಸುತ್ತೆ ಅಂತ ಅಂದ್ಕೊತೀನಿ. ಹೀಗೆ ದೇವಸ್ಥಾನದ ಸುತ್ತ ಕೂಡ ಸುತ್ತಪೌಳಿ ಕಟ್ಟಡದ ಕೆಲಸ ನಡೀತಿದೆ. ಇದೆಲ್ಲ ಕೆಲಸ ಮುಗಿದ ಮೇಲೆ ದೇವಸ್ಥಾನ ಹೇಗೆ ಕಾಣಿಸುತ್ತೆ ಅಂತ ಇನ್ನೊಂದು ವಿಡಿಯೋ ಮಾಡಿದ್ದು ಹಾಕ್ತೀನಿ. ಹಾಗೆ ಮೇಲ್ಗಡೆ ಎಲ್ಲ ದೇವಸ್ಥಾನ ಸುತ್ತ ಕೂಡ ಹೀಗೆ ಸೀಟಿನ ಮಾಡನ್ನು ಕೂಡ ಮಾಡಿದ್ದಾರೆ, ನೋಡ್ಬೋದಲ್ಲ. ಸುತ್ತ ಕೂಡ ಹಾಗೆ ಮಾಡಿದ್ದಾರೆ. ಎಲ್ಲೂ ಕೂಡ ಮಳೆ ಬಂದರೂ ಕೂಡ ಒಂದು ಸ್ವಲ್ಪ ನೀರು ಕೂಡ ಬೀಳಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಈ ಕಡೆ ಬಂದರೆ ಇಲ್ಲಿ ದೇವಸ್ಥಾನದ ಎಷ್ಟು ಭಕ್ತಾದಿಗಳು ಬರ್ತಾ ಇದ್ದಾರೆ. ಇವಾಗ ಪೂಜೆ ಟೈಮ್ ಆಗ್ತಾ ಬಂತಲ್ಲ, ಹಾಗೆ ತುಂಬ ಭಕ್ತಾದಿಗಳು ಬರ್ತಿದ್ದಾರೆ, ಕಾಣಿಸ್ತಿದೆ ಅನ್ಕೊತೀನಿ. ಈ ಕಡೆ ವಾದ್ಯ ಸೇವೆ ಕೂಡ ನಡೀತಿದೆ. ಹಾಗೆ ನೋಡಿ, ಈ ಕಡೆ ವಿಶೇಷ ಪೂಜೆ ಮಾಡಿಸಿರ್ತಾರಲ್ಲ, ಅವ್ರಿಗೆ ಕೊಡ್ಲಿಕ್ಕಂತ ಎಷ್ಟು ಚೆನ್ನಾಗಿ ಹಣ್ಣು ಕಾಯಿ ಪ್ರಸಾದ ಎಲ್ಲ ಜೋಡಿಸಿಟ್ಟಿದ್ದಾರೆ, ಕಾಣಿಸ್ತಿದೆ ಅಲ್ವಾ?
ಹಾಗೆ ನೋಡಿ, ಚೆಂದ ಮಾಡಿ ಜೋಡಿಸಿಟ್ಟಿದ್ದಾರೆ. ಇಲ್ಲಿ ದಿನನಿತ್ಯ ಕೂಡ ತುಂಬ ಜನರು ವಿಶೇಷ ಪೂಜೆಯನ್ನು ಮಾಡಿಸ್ತಿರ್ತಾರೆ. ಹಾಗೆ ತುಂಬ ಭಕ್ತಾದಿಗಳು ಕೂಡ ಬರ್ತಾರೆ. ಕಾಣಿಸ್ತಿದೆ ಅಂತ ಅನ್ಕೊತೀನಿ. ಎಷ್ಟು ಜನ ಭಕ್ತಾದಿಗಳಿದ್ದಾರೆ ನೋಡಿ ಇಲ್ಲಿ. ಇದು ಬೆಳಗಿನ ಜಾವ ಆರು ಗಂಟೆ ಆಗಿರ್ಬ ಐದೂವರೆ ಆರು ಗಂಟೆ ಆದರೂ ಕೂಡ ತುಂಬ ಚಳಿ ಇರುತ್ತೆ. ಆದರೂ ಕೂಡ ಎಷ್ಟು ಜನ ಇರ್ತಾರೆ. ಬನ್ನಿ ಇವಾಗ ಮಂಗಳಾರತಿ ನೋಡ್ಕೊಬರೋಣ ನಾವು. ನೋಡಿದ್ರಲ್ಲ ಮಂಗಳಾರತಿ, ನನ್ನ ಜೊತೆ ನಿಮಗೂ ಕೂಡ ಮಂಗಳಾರತಿ ಅಂತ ತೋರಿಸಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ ಅವರಿಗೆಲ್ರಿಗೂ ನಾನು ಆಂಜನೇಯ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಹಾಗೆ ನೋಡಿ ದೇವಸ್ಥಾನ ಹೇಗೆ ಕಾಣಿಸ್ತಾ ಇದೆ ಅಂತ. ತುಂಬ ಜನ ಕೂಡ ಇದ್ದಾರೆ. ಹಾಗೆ ಇಲ್ಲಿ ಆಂಜನೇಯನಿಗೆ ಬೆಣ್ಣೆ ಅಲಂಕಾರ ಸೇವೆ, ಬಹುಮಾನಾಭಿಷೇಕ, ಹೀಗೆ ಅನೇಕ ಸೇವೆಗಳನ್ನು ಕೂಡ ಇಲ್ಲಿ ನಡೆಯುತ್ತವೆ. ಇವಾಗೆಲ್ಲ ನೋಡಿ ಮಂಗಳಾರತಿಯನ್ನು ತಗೊತಿದ್ದಾರೆ. ಬನ್ನಿ ನಾವು ಕೂಡ ಮಂಗಳಾರತಿಯನ್ನು ತಗೊಳ್ಳೋಣ. ಇಲ್ಲಿ ಏನಾದರೂ ಹರಕೆ ಮಾಡಿಕೊಂಡ್ರೆ ನೆರವೇರುತ್ತೆ ಎನ್ನುವ ಪ್ರತೀತಿ ಕೂಡ ಇದೆ. ಬನ್ನಿ ಇವಾಗ ತೀರ್ಥ ಪ್ರಸಾದಕ್ಕೆ ಹೋಗೋಣ. ಎಷ್ಟೆಲ್ಲ ಜನ ಇದ್ದಾರೆ ನೋಡಿ ಇಲ್ಲಿ ತೀರ್ಥ ಪ್ರಸಾದಕ್ಕೆ. ಹಾಗೆ ನಾನು ಕೂಡ ಇವಾಗ ತೀರ್ಥ ಪ್ರಸಾದ ತಗೊಳ್ಳೋಕ್ಕೆ ಕ್ಯೂನಲ್ಲಿ ನಿಲ್ತಾ ಇದ್ದೀನಿ. ತೀರ್ಥ ತಗೊಂಡು ಹೊರಗಡೆ ಪ್ರಸಾದ ವ್ಯವಸ್ಥೆ ಇರುತ್ತೆ, ಅಲ್ಲಿ ಹೋಗ್ತಾ ಇದ್ದೀನಿ. ಇಲ್ಲಿ ದಿನನಿತ್ಯ ಪ್ರಸಾದಕ್ಕೆ ಖಾರ ಪೊಂಗಲ್ ಮತ್ತು ಸಿಹಿ ಪೊಂಗಲ್ ಇರುತ್ತೆ. ಹಾಗೆ ಇನ್ನೊಂದು ಹೇಳಬೇಕಂದ್ರೆ ಪ್ರತಿ ಶನಿವಾರ ಕೂಡ ಇಲ್ಲಿ ಅನ್ನ ಸಂತರ್ಪಣೆ ಇರುತ್ತೆ. ನೀವು ಕೂಡ ಈ ಕಡೆ ಎಲ್ಲರೂ ಬಂದರೆ ಭೇಟಿ ಕೊಡಿ. ನಾನಿವಾಗ ಪ್ರಸಾದ ತಗೊಂಡು ಹೊರಗಡೆ ಬಂದಿದ್ದೀನಿ. ನೋಡಿ ದೇವಸ್ಥಾನ ಸುತ್ತ ಹೇಗೆ ಕಾಣಿಸ್ತಾ ಇದೆ. ಇವಾಗಷ್ಟೇ ಬೆಳಕಾಗ್ತಾ ಇದೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ನನ್ನ ವಿಡಿಯೋನ ನೋಡ್ತಿದ್ದೀರಾ, ಅವರೆಲ್ಲ ನಾನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you, thank you for watching. Next ವಿಡಿಯೋದೊಂದಿಗೆ ಬರ್ತೇನೆ. ಬಾಯ್ ಬಾಯ್.